Hello, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಆರುಷ್ ಬೆಳಗ್ಗೆಯಿಂದ ರಾತ್ರಿವರೆಗೆ ಏನೆಲ್ಲ ಫುಡ್ ತಿಂತಾನೆ ಅನ್ನೋದ್ರ ಬಗ್ಗೆ ನಾನು ಶೇರ್ ಮಾಡ್ತೇನೆ. ಅವನು ಏನ್ ತಿಂತಾನೆ ಅನ್ನೋದಕ್ಕಿಂತ ಜಾಸ್ತಿ ಅವನಿಗೆ ನಾನು ಯಾವ ತರ ಫುಡ್ ಅನ್ನ ಪ್ಲಾನ್ ಮಾಡಿ ಕೊಡ್ತೇನೆ ಅನ್ನೋದ್ರ ಬಗ್ಗೆ ವಿಷಯಗಳನ್ನ ಶೇರ್ ಮಾಡ್ತೇನೆ. ಇವಾಗ ಅದು ಕೂಡ ಚಳಿಗಾಲ ಆಗಿರೋದ್ರಿಂದ ಸ್ಪೆಷಲ್ ಆಗಿ ನಾನು ಏನು ರೆಸಿಪೀಸ್ನ ಟ್ರೈ ಮಾಡ್ತೇನೆ ಅದನ್ನ ಕೂಡ ಶೇರ್ ಮಾಡ್ತೇನೆ. ಒಂದೆರಡು ವಿಶೇಷವಾಗಿ ಟಿಪ್ಸ್ ಅನ್ನ ಕೂಡ ಶೇರ್ ಮಾಡ್ತೇನೆ. ಬೆಳಗಿನ ತಿಂಡಿಗೆ ಆ ದೋಸೆ ಮಾಡ್ತಾ ಇದ್ದೇನೆ. ಇದು ಪ್ರೀವಿಯಸ್ ದಿನ ನೆನೆಸಿಟ್ಟಂತಹ ರೈಸ್ ಏನಿದೆ ಅದು ಕೊಚ್ಚಿಗೆ ಅಕ್ಕಿ ಮತ್ತೆ ದೋಸೆ ರೈಸ್ ಏನಿದೆ ಅದು ಈಕ್ವಲ್ ಕ್ವಾಂಟಿಟಿಯಲ್ಲಿ ನೆನೆಸಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಇವತ್ತು ಬೆಳಗ್ಗೆ ಕುಕ್ ಮಾಡ್ ಸಾರಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ನಮ್ಮ ಹತ್ರ ಇದ್ರೆ ಕುಕ್ ಮಾಡಿರುವಂತಹ ರೈಸ್ ಕೂಡ ಹಾಕಬಹುದು, ಸ್ವಲ್ಪ ರಾತ್ರಿ ಉಳ್ದಿದ್ರೆ ಪ್ರೀವಿಯಸ್ ದಿನದ್ದು. ನಮ್ಮಲ್ಲಿ ಇವತ್ತು ರೈಸ್ ಏನು ಉಳ್ದಿರ್ಲಿಲ್ಲ, ಹಾಗಾಗಿ ಜಸ್ಟ್ ತೆಂಗಿನಕಾಯಿ ತುರಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ರೈಸ್ ಹಾಕಿದ್ರೆ ಸ್ವಲ್ಪ ಸಾಫ್ಟ್ ಆಗಿ ಬರ್ತದೆ. ಅಕ್ಕಿ ನೆನೆಸಿಡುವಾಗ ಬೇಕಾದ್ರೆ ಒಂದೆರಡು ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆ ಕೂಡ ಹಾಕೊಳ್ಬಹುದು. ಹಾಗೆ ಇಲ್ಲಿ ನಾನು ತೆಂಗಿನಕಾಯಿ ಚಟ್ನಿ ರೆಡಿ ಮಾಡ್ತಾ ಇದ್ದೇನೆ ದೋಸೆ ತಿನ್ನೋದಕ್ಕೆ. ತೆಂಗಿನಕಾಯಿ ಚಟ್ನಿ ಮಾಡುವಾಗ ಇವಾಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಬಿಸಿ ನೀರು ಹಾಕಿದ್ರೆ ಚೆನ್ನಾಗಿ ಗ್ರೈಂಡ್ ಆಗ್ತದೆ, ಇಲ್ಲದಿದ್ರೆ ಗ್ರೈಂಡ್ ಆಗೋದೇ ಇಲ್ಲ ಈ ಚಳಿಗೆ. ಎಷ್ಟಂದ್ರೂ ಅಷ್ಟೊಂದು ಚೆನ್ನಾಗಿ ಗ್ರೈಂಡ್ ಆಗೋದಿಲ್ಲ. ತೆಂಗಿನಕಾಯಿ ಎಣ್ಣೆ ಯೂಸ್ ಮಾಡ್ತೇನೆ ದೋಸೆ ಮಾಡೋದಕ್ಕೆ. ಆ ಸನ್ಫ್ಲವರ್ ಅದೆಲ್ಲ ಯೂಸ್ ಮಾಡೋದು ಆಲ್ಮೋಸ್ಟ್ ಸ್ಟಾಪ್ ಅಂತಾನೆ ಹೇಳ್ಬೇಕು ನಮ್ಮ ಮನೆಯಲ್ಲಿ. ಹೆಚ್ಚಾಗಿ ತೆಂಗಿನಕಾಯಿ ಎಣ್ಣೆ ಯೂಸ್ ಮಾಡ್ತೇನೆ ಎಲ್ಲದಕ್ಕೂ. ಅದು ಕೂಡ ಹಾಗೆ ತುಂಬಾ ಗಟ್ಟಿಯಾಗಿರುತ್ತೆ. ಯೂಸ್ ಮಾಡೋದಕ್ಕಿಂತ ಮೊದಲು ಸ್ವಲ್ಪ ಬಿಸಿಗೆ ಇಟ್ಕೊಂಡು ನೀರ್ ಮಾಡ್ಕೊಂಡು ಮತ್ತೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಗ್ಗರಣೆಗೆಲ್ಲ ಹಾಕೋದಕ್ಕೆ ಈಸಿಯಾಗಿ ಆಗುತ್ತೆ, ಬಟ್ ದೋಸೆಗೆಲ್ಲ ಯೂಸ್ ಮಾಡುವಾಗ ಈ ತರ ಬಿಸಿ ಮಾಡ್ಕೊಳ್ಬೇಕಾಗ್ತದೆ. ಈ ದೋಸೆ ರೆಸಿಪಿ ಏನು ಸಪ್ರೇಟ್ ಆಗಿ ಆರುಷ್ಗೆ ಅಂತ ಹೇಳಿ ಪ್ಲಾನ್ ಮಾಡಿರೋದಲ್ಲ. ಇವಾಗ ಹೆಚ್ಚಿನ ಫುಡ್ ಎಲ್ಲ ನಾನು ನಮ್ಮೆಲ್ಲರಿಗೂ ಮನೆಯಲ್ಲಿ ಏನ್ ಕುಕ್ ಮಾಡ್ತೇನೆ ಅದನ್ನ ಅವನು ಕೂಡ ಆರಾಮಾಗಿ ತಿಂತಾನೆ. ಈ ದೋಸೆ ಇಡ್ಲಿ ಎಲ್ಲ ಆರಾಮಾಗಿ ತಿಂತಾನೆ, ಏನು ಟೆನ್ಷನ್ ಬೇಡವೇ ಬೇಡ. ಬೆಳಗಿನ ತಿಂಡಿ ಯಾವ ತರ ನಾನು ಪ್ಲಾನ್ ಮಾಡಿದ್ರೆ ಅದನ್ನ ತಿಂತಾನೆ. ಇದಕ್ ನಾನು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ, ಅವನಿಗೆ ಕೂಡ ಕೊಡೋದಕ್ಕೆ ಚೆನ್ನಾಗಿರ್ತದೆ. ಅಂಡ್ ಅವನಿಗೆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರ್ತದೆ, ಹಾಗೆ ಹೆಲ್ತಿ ಕೂಡ ತುಂಬಾ ಒಳ್ಳೇದಲ್ವಾ ತುಪ್ಪ ಅಂತ ಹೇಳಿ ಬೆಳಗಿನ ದೋಸೆಗೆ ಇವತ್ ನಾನು ಅದನ್ನ ಹಾಕ್ತಾ ಇದ್ದೇನೆ. ಇದನ್ನ ಎರಡೂ ಬದಿ ಕಾಯಿಸ್ಕೊಳ್ಬೇಕಾಗ್ತದೆ, ಚೆನ್ನಾಗಿ ಬರ್ತದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿ ಹಾಕಿರೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿರ್ತದೆ. ಅಂಡ್ ಇನ್ನೊಂದು ಏನಂದ್ರೆ, ಅವನಿಗೆ ರೀಸೆಂಟ್ ಆಗಿ ನಾನು ಚಟ್ನಿಯಲ್ಲಿ ಕಂಪಲ್ಸರಿ ಚಟ್ನಿಯಲ್ಲೇ ತಿನ್ಬೇಕು ಅಥವಾ ಚಟ್ನಿ ಸಾಂಬಾರ್ ಏನಿರುತ್ತೆ ಅದರಲ್ಲಿ ತಿನ್ಬೇಕು ಅಂತ ಹೇಳಿ ಒಂದು ಹೊಸ ರೂಲ್ಸ್ ಹಾಕಿದ್ದೇನೆ. ರೂಲ್ಸ್ ಅಂತಲ್ಲ, ಅವನಿಗೆ ಅಭ್ಯಾಸ ಆದ್ರೆ ಒಳ್ಳೇದಲ್ವಾ ಅಂತ ಹೇಳಿ. ಇಲ್ಲದಿದ್ರೆ ಅವನು ಹೆಚ್ಚಾಗಿ ಹಾಲಲ್ಲಿ ಡಿಪ್ ಮಾಡಿ ತಿಂತಿದ್ದ. ಮೊದ್ಲೆಲ್ಲ ಏನಾಗ್ತಿತ್ತು ಅಂದ್ರೆ, ನಾನ್ ಕೂಡ ಸ್ವಲ್ಪ ಲೇಟ್ ಏಳ್ತಿದ್ದೆ, ತುಂಬಾ ಬೇಗ ಏಳ್ತಿರ್ಲಿಲ್ಲ. ಅಂಡ್ ಅವನು ಏಳುವಾಗ ಅವನಿಗೆ ಜಸ್ಟ್ ದೋಸೆ ಮಾಡಿ ಮತ್ತೆ ನಾನು ಹಾಲು ಬಿಸಿ ಮಾಡಿ ಅದರಲ್ಲಿ ಕೊಡ್ತಿದ್ದೆ. ಅದೇ ಒಂದು ತುಂಬಾ ಅಭ್ಯಾಸ ಆಗಿತ್ತು ಅವನಿಗೆ. ಚಟ್ನಿ ಸಾಂಬಾರ್ ಏನು ಈ ಊಟದ ಜೊತೆಗೆ ಎಲ್ಲ ಆರಾಮಾಗಿ ತಿಂತಿದ್ದ. ಆದ್ರೆ ದೋಸೆ ಎಲ್ಲ ತಿನ್ನುವಾಗ ಬೆಳಗ್ಗೆ ಅವನಿಗೆ ಹಾಲಲ್ಲಿ ಡಿಪ್ ಮಾಡಿ ತಿನ್ನೋದೇ ಒಂಥರ ಅಭ್ಯಾಸದ ತರ ಆಗಿತ್ತು. ಆ ಏನ ಏನು ಸಾಂಬಾರ್ ಚಟ್ನಿ ಕೊಟ್ರುನುವೆ ಅದು ಪರವಾಗಿಲ್ಲ, ನಾನು ಹಾಲಲ್ಲೇ ತಿಂತೇನೆ, ಆ ತರ ಆಗಿತ್ತು ಅವನಿಗೆ. ಸೊ ಇವಾಗ ಅದು ಕೂಡ ನಮ್ಗೆ ಸ್ಲೋಲಿ ರಿಯಲೈಸ್ ಆಯ್ತು, ಓಕೆ ಅದು ಅಷ್ಟೊಂದು ಸರಿಯಲ್ಲ, ಅವನು ದೋಸೆ ಇಡ್ಲಿ ಏನ್ ತಿಂತಾನೆ ಅದನ್ನ ನಾರ್ಮಲ್ ಆಗಿ ನಾವೆಲ್ಲ ಹೇಗೆ ಚಟ್ನಿ ಸಾಂಬಾರಲ್ಲಿ ತಿಂತೇವೆ ಅದೇ ತರ ಅವನು ಕೂಡ ಅದನ್ನ ಅಭ್ಯಾಸ ಮಾಡ್ಕೊಳ್ಬೇಕು ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಈ ಒಂದು ಫಾಲೋ ಮಾಡ್ತಾ ಇದ್ದೇವೆ. ಚಟ್ನಿ ಅಥವಾ ಸಾಂಬಾರ್ ಏನಿರುತ್ತೆ ಅದರಲ್ಲಿ ಅವನಿಗೆ ಡಿಪ್ ಮಾಡಿ ತಿನ್ನೋದಕ್ಕೆ ಹೇಳಿಕೊಡೋದು. ಹಾಗಾಗಿ ಆ ಈ ದೋಸೆ ಎಲ್ಲ ತಿನ್ನುವಾಗ ಹಾಲನ್ನ ತೋರಿಸ್ತಾನೆ ಇಲ್ಲ, ಬಿಸಿ ಮಾಡಿ ಇಟ್ಕೊಂಡಿರ್ತೇನೆ, ಆದ್ರೆ ಅವನಿಗೆ ತೋರ್ಸೋದೇ ಇಲ್ಲ. ಇಲ್ಲ ಪಪ್ಪ ಇನ್ನು ತರ್ಬೇಕು ಆ ತರ ಏನಾದ್ರೂ ಹೇಳ್ತೇನೆ. ಅಂಡ್ ಆ ದೋಸೆ ತಿಂದಾದ್ಮೇಲೆ ಸ್ವಲ್ಪ ಬಿಸಿ ಮಾಡಿರುವಂತ ಹಾಲನ್ನ ಕೊಡ್ತೇನೆ ಕುಡಿಯೋದಕ್ಕೆ. ಸೊ ಇಲ್ಲಿ ನಾನು ಡಿಪ್ ಮಾಡಿ ತಿನ್ಬೇಕು ಅಂತ ಹೇಳಿ ಕೊಡ್ತಾ ಇದ್ದೇನೆ. ಕೆಲವೊಮ್ಮೆ ಕೆಲವೊಂದು ಅಭ್ಯಾಸಗಳನ್ನ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ಹಾಗೆ ಅಭ್ಯಾಸ ಆಗೋಗ್ಬಿಡತ್ತೆ. ಆದ್ರೆ ನಮ್ಗೆ ಯಾವಾಗ ಒಂದು ಪಾಯಿಂಟ್ ರಿಯಲೈಸ್ ಆಗ್ತದೆ ನೋಡಿ, ಆವಾಗ ಅದನ್ನ ಟಕ್ ಅಂತ ಸ್ಟಾಪ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡ್ಬೇಕು. ಅದಕ್ಕೆ ನಾವು ವರ್ಕ್ ಮಾಡ್ಬೇಕು ಅದನ್ನ ಸ್ಟಾಪ್ ಮಾಡೋದಕ್ಕೆ. ಇಲ್ಲದಿದ್ರೆ ಅದು ಒಂದು ವಾರ ಎರಡು ವಾರ ಬಿಟ್ಟು ಮತ್ತೆ ನೋಡುವ ಅಂತ ಇಟ್ರೆ ಅದು ಹಾಗೆ ಇರ್ತದೆ. ನಮ್ಗೆ ಕೂಡ ರೀಸೆಂಟ್ ಆಗಿ ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಯ್ತು, ಏನಂದ್ರೆ ಅವನು ಚಟ್ನಿ ಸಾಂಬಾರಲ್ಲಿ ಇಷ್ಟ ಪಡೋದೇ ಇಲ್ಲ ಅಂತ ದೋಸೆ ಎಲ್ಲ ತಿನ್ನುವಾಗ. ಅದಕ್ಕೋಸ್ಕರ ನಾವು ಹಾಲನ್ನ ತೋರ್ಸೋದೇ ಬಿಟ್ಬಿಟ್ಟಿದ್ದೇವೆ ಇವಾಗ. ಅವನಿಗೆ ಫಸ್ಟಿಗೆ ಕೊಡೋದು ಚಟ್ನಿ ಅಥವಾ ಸಾಂಬಾರ್ ಮಾತ್ರ. ಏನಿಲ್ಲ, ಮಕ್ಳು ಒಂದ್ ಸ್ವಲ್ಪ ದಿನ ಹಾಗೆ ಹೀಗೆ ಮಾಡ್ತಾರೆ, ಅದಾದ್ಮೇಲೆ ಅಭ್ಯಾಸ ಆಗುತ್ತೆ, ಅವರು ಸ್ಲೋಲಿ ತಿಂತಾರೆ. ನಾನು ಅವನಿಗೆ ದೋಸೆ ತಿಂದಾದ್ಮೇಲೆ ಮತ್ತೆ ಒಂದು ಕಪ್ಪಲ್ಲಿ ಸ್ವಲ್ಪ ಹಾಲು ಹಾಕಿ ಕೊಟ್ಟಿದ್ದೆ. ಅವನಿಗೆ ಅಷ್ಟು ಸಾಕು ಅಂತ ಹೇಳಿದ್ರೆ ನಾನು ಅಷ್ಟಲ್ಲೇ ಮುಗಿಸ್ತೇನೆ. ಮತ್ತೆ ಅವನು ಬೇಕು ಅಂತ ಹೇಳಿದ್ರೆ ಮತ್ತೆ ನಾನು ಸ್ವಲ್ಪ ಅವನಿಗೆ ಹಾಲು ಕೊಡ್ತೇನೆ, ಎಕ್ಸ್ಟ್ರಾ ಹಾಲು. ಮತ್ತೆ ನೀರೆಲ್ಲ ಕುಡಿಯೋದು ನಾ ಕೊಡೋದು, ಅವನು ಕುಡಿಯೋದು ಅದ ಇದೆಲ್ಲ ನಾರ್ಮಲ್ ಆಗಿ ಇದೇ ಇರುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಪಲ್ಯ ನಾನು ಸ್ವಲ್ಪ ಬೆಳಗ್ಗೆ ಬೇಗನೆ ಮಾಡ್ತಾ ಇದ್ದೇನೆ.
ಇದು ಹೆಚ್ಚಾಗಿ ಬೆಳಗ್ಗೆನೆ ಬೇಗ ಆಗಿರ್ತದೆ ಮಧ್ಯಾಹ್ನಕ್ಕೆ ಪಲ್ಯ. ಇವತ್ತು ಬೆಳಗ್ಗೆ ಧೀರಜ್ ಫಿಶ್ ತಂದಿದ್ರು, ಸೊ ಅದನ್ನ ಕ್ಲೀನ್ ಮಾಡಿ ಇವಾಗ ಮೀನ್ ಸಾರು ಮಾಡ್ತಾ ಇದ್ದಾನೆ. ಮೀನ್ ಫ್ರೈ ಕೂಡ ಮಾಡೋದು ಸ್ವಲ್ಪ ಕಡಿಮೆ ಮಾಡಿದ್ದಾನೆ, ಹಾಗಾಗಿ ಹೆಚ್ಚಾಗಿ ಸಾರು ಮಾಡ್ತೇನೆ. ಇದು ಬಂಗುಡೆ ಅಂತ ಹೇಳ್ತಾರಲ್ವಾ, ಆ ಮೀನು ನಾವು ಹೆಚ್ಚಾಗಿ ತರೋದು ಇದು ಒಂದೇ ಮೀನು. ಟು ಬಿ ಹಾನೆಸ್ಟ್, ನನ್ಗಾಗಿರ್ಬಹುದು ಧೀರಜ್ಗಾಗಿರ್ಬಹುದು, ಮೀನ್ ಅಂದ್ರೆ ಅಷ್ಟೊಂದು ಹ್ಮ್ ಅಷ್ಟಕ್ಕಷ್ಟೇ ತಿನ್ಬೇಕು ಅಂತ ಹೇಳಿ. ಅಂಡ್ ಚಿಕನ್ಗಿಂತ ಮೀನು ಹೆಲ್ದಿ ಅಂತ ನಮ್ಗೆಲ್ಲರಿಗೂ ಗೊತ್ತಿರ್ತದೆ, ಅದಕ್ಕೋಸ್ಕರ ಜಾಸ್ತಿ ಅಭ್ಯಾಸ ಮಾಡ್ತಾ ಇದ್ದೇವೆ ಅಂಡ್ ಆರುಷ್ಗೆ ಕೂಡ ಕೊಡ್ತೇವೆ. ಇನ್ನು ಒಂದ್ ಸ್ವಲ್ಪ ಸ್ಟ್ರಾಬೆರಿ ಇತ್ತು ತಂದದ್ದು. ತಿಂಡಿ ತಿಂದು ಒಂದು ಅರ್ಧ ಮುಕ್ಕಾಲ್ ಗಂಟೆ ಒಳಗಡೆ ಇದನ್ನ ನಾನು ಕೊಡ್ತಾ ಇದ್ದೇನೆ. ಅದನ್ನ ತಿಂಡಿ ಆದ ತಕ್ಷಣ ನೀರಲ್ಲಿ ಹಾಕಿ ಇಟ್ಟಿದ್ದೆ, ಉಪ್ಪೆಲ್ಲ ಹಾಕಿ, ಮತ್ತೆ ಕ್ಲೀನ್ ಆದ್ಮೇಲೆ ಕಟ್ ಮಾಡಿ ಅವನಿಗೆ ಕೊಡ್ತೇನೆ. ಇಂಥದ್ದೆಲ್ಲ ಫ್ರೂಟ್ಸ್ ಅನ್ನು ನಾನು ಹೆಚ್ಚಾಗಿ ಕಟ್ ಮಾಡಿ ಕೊಡೋದಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ತೂಲೆ. How is it?
ಇವಾಗ ಚಳಿಗಾಲ ಆಗಿರೋದ್ರಿಂದ ಈ ಟೈಮಲ್ಲಿ ಬರುವಂತಹ ಬೆರೀಸ್ ಆಗಿರಬಹುದು, ಅದಲ್ಲದೆ ಹೆಚ್ಚಾಗಿ ಯೆಲ್ಲೋ ಕಲರ್ ಅಲ್ಲಿ ಬರುವಂತಹ ಫ್ರೂಟ್ಸ್ ಅನ್ನ ನಾವು ಮಕ್ಳಿಗೆ ಕೊಡ್ಬೇಕು. ಅದರಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅವರ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಅವ್ರದ್ದು ಸ್ಕಿನ್ನಿಗೆ ಎಲ್ಲ ತುಂಬಾ ಒಳ್ಳೇದದು. ಇಲ್ಲದ್ರೆ ಕೆಲವು ಮಕ್ಕಳಿಗೆ ಹೆಚ್ಚಾಗಿ ಡ್ರೈ ಸ್ಕಿನ್ ಇರೋರಿಗೆ ರ್ಯಾಷಸ್ ಎಲ್ಲ ಬರುತ್ತಲ್ವಾ, ಅದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನು ಆರುಷ್ಗೆ ಹೆಚ್ಚಾಗಿ ಇದನ್ನೆಲ್ಲ ಕೊಡ್ತೇನೆ. ಇದು ತಿಂಡಿ ಆದ್ಮೇಲೆ ಒಂದು ಅರ್ಧ ಮುಕ್ಕಾಲ್ ಗಂಟೆ ಒಳಗಡೆ ನಾನು ಅವನಿಗೆ ಫ್ರೂಟ್ಸ್ ಕೊಟ್ಟಿದ್ದು. ಅದಾದ್ಮೇಲೆ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಸ್ನ್ಯಾಕ್ಸ್ ಏನು ಕೊಡ್ತೇವೆ ನೋಡಿ, ಆ ಟೈಮ್ಗೆ ಇವತ್ತು ನಾನು ಸೂಪ್ ಮಾಡ್ತಾ ಇದ್ದೇನೆ. ತೆಂಗಿನ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಮತ್ತೆ ಒಂದ್ ಸ್ವಲ್ಪ ಈರುಳ್ಳಿ ಹಾಕಿ ಎಲ್ಲವನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಕಾರ್ನ್ ಮತ್ತೆ ಕ್ಯಾರೆಟ್ ಅನ್ನ ಕುಕ್ ಆಗೋದಕ್ಕೆ ಇಟ್ಟಿದ್ದೇನೆ. ಅಂಡ್ ಸ್ವಲ್ಪ ಕಾರ್ನ್ ಅನ್ನ ಗ್ರೈಂಡ್ ಮಾಡೋದಕ್ಕೆ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೇನೆ. ಆಕ್ಚುಲಿ ಬೇರೆ ಎಲ್ಲ ತರಕಾರಿ ಹಾಕಿದ್ರೆ ಇನ್ನೂ ಒಳ್ಳೇದು, ಬಟ್ ನನ್ನ ಹತ್ರ ಯಾವುದೇ ರೀತಿಯ ತರಕಾರಿಗಳು ಇರ್ಲಿಲ್ಲ ಈ ಸೂಪಿಗೆ ಹಾಕುವಂತಹ ತರಕಾರಿಗಳು. ಅದಕ್ಕೋಸ್ಕರ ಕ್ಯಾರೆಟ್ ಮಾತ್ರ ಇತ್ತು, ಅದನ್ನ ಮಾತ್ರ ಹಾಕಿದೆ. ಬೀನ್ಸ್, ಕ್ಯಾಪ್ಸಿಕಮ್, ಬಟಾಣಿ ಅದೆಲ್ಲ ಹಾಕಿದ್ರೆ ಕೂಡ ತುಂಬಾ ಚೆನ್ನಾಗಿರ್ತದೆ. ಖಾರಕ್ಕೆ ಪೆಪ್ಪರ್ ಪುಡಿ ಮತ್ತೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತೆ ಗ್ರೈಂಡ್ ಮಾಡ್ಕೊಂಡಿರುವಂತಹ ಕಾರ್ನ್ ಅನ್ನ ಹಾಕಿ ಬೇಕಾದಷ್ಟು ನೀರ್ ಹಾಕೊಂಡು ಅಡ್ಜಸ್ಟ್ ಮಾಡಿ ಮತ್ತೆ ಒಂದ್ ಸ್ವಲ್ಪ ಹೊತ್ತು ಬಾಯ್ಲ್ ಮಾಡಿದ್ರಾಯ್ತು. ಹೆಲ್ದಿ ಆದಂತಹ ಒಂದು ಸೂಪ್ ರೆಡಿ ಆಗ್ತದೆ. ನಾವು ಯಾವುದೇ ತರ ಕಷ್ಟ ಪಡ್ಬೇಕು ಅಂತಾನೆ ಇಲ್ಲ, ಕಾರ್ನ್ ಫ್ಲೋರ್ ಅದು ಇದು ಏನು ಯೂಸ್ ಮಾಡ್ಬೇಕು ಅಂತ ಕೂಡ ಇಲ್ಲ. ನಮ್ಮ ಹತ್ರ ಏನು ಹಸಿ ಕಾರ್ನ್ ಇರುತ್ತೆ ಅದನ್ನ ಗ್ರೈಂಡ್ ಮಾಡಿ ಹಾಕಿದ್ರಾಯ್ತು. ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಆಗಿರ್ತದೆ, ಮಕ್ಕಳು ಕೂಡ ಇಷ್ಟಪಟ್ಟು ಕುಡಿತಾರೆ.
ಬೆಚ್ಚುಂಡೆ.
How is it?
Then enjoy.
ಚಳಿಗಾಲಕ್ಕೆ ಈ ಸೂಪ್ ಕೂಡ ಒಂದು ಬೆಸ್ಟ್ ಡಿಶ್ ಅಂತ ಹೇಳಬೇಕು. ನಾವು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರ್ ಪುಡಿ, ಈರುಳ್ಳಿ ಇದೆಲ್ಲ ಮತ್ತೆ ಬೇಕಾದಷ್ಟು ತರಕಾರಿಗಳನ್ನ ಹಾಕಿರೋದ್ರಿಂದ ಅದರಲ್ಲಿ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಹಾಗೆ ಅದು ಬೆಚ್ಚ ಬೆಚ್ಚನೆ ಇರೋದ್ರಿಂದ ನಮ್ಮ ದೇಹಕ್ಕೆ ಕೂಡ ನಾವು ಅದನ್ನ ಕುಡಿದಾಗ ತುಂಬಾ ಆರಾಮಾಗಿ ಫೀಲ್ ಆಗುತ್ತೆ. ಸೊ ಅದನ್ನೆಲ್ಲ ಅವನು ಆರಾಮಾಗಿ ತಿಂತಾನೆ. ಆ, ನನ್ಗದು ಬೇಡ ಇದು ಬೇಡ ಅಂತ ಹೇಳೋದೇನು ಅಭ್ಯಾಸ ಇಲ್ಲ. ಚಿಕ್ಕ ವಯಸ್ಸಿಂದ ನಾನು ಅದನ್ನೇ ಅಭ್ಯಾಸ ಮಾಡಿರೋದ್ರಿಂದ ಅವನಿಗೆ ಅದು ಇದು ಅಂತ ಏನು ಅನ್ಸೋದಿಲ್ಲ. ಹಾಗೆ ಮಧ್ಯಾಹ್ನ ಊಟಕ್ಕೆ ragi mudde ಮಾಡಿದ್ದೆ. ನಮ್ಗೆಲ್ಲ ragi mudde ಮಾಡಿದ್ರೆ ಅವನ್ ಕೂಡ ರಾಗಿ ಮುದ್ದೆನೆ ತಿಂತಾನೆ. ಈ ಮೀನ್ ಸಾರಲ್ಲಿ ನಾವು ಅಪರೂಪಕ್ಕೊಮ್ಮೆ ಟ್ರೈ ಮಾಡೋದು, ಯಾವತ್ತು ಜಾಸ್ತಿ ನಮ್ಮ ಮನೇಲಿ ಮೀನ್ ಮಾಡೋದು ಇಲ್ಲ. ಆದ್ರೆ ನಾವು ಇವಾಗ ಎಲ್ಲ ತರದ್ದು ಸಾಂಬಾರು ಪಲ್ಯ ಏನಿರುತ್ತೆ ಅದರಲ್ಲಿ ಈ ragi mudde ತಿನ್ನೋದು ಅಭ್ಯಾಸ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಮೀನಲ್ಲಿ ಕೂಡ ತಿಂತೇವೆ. ಒಂದು ವರ್ಷ ಆದ್ಮೇಲೆ ನಾರ್ಮಲ್ ಆಗಿ ಎಲ್ಲಾ ಮಕ್ಳು ನಾವೇನ್ ಮನೆಯಲ್ಲಿ ತಿಂತೇವೆ ಅದನ್ನ ತಿನ್ನೋದಕ್ಕೆ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ನಾವು ಖಾರ ಉಪ್ಪು ಒಂದು ನೋಡ್ಕೊಂಡು ಹಾಕಿದ್ರೆ. ಆದ್ರೆ ಕೆಲವೊಂದು ಮಕ್ಳಿಗೆ ಹಲ್ಲುಗಳು ತುಂಬಾ ಲೇಟ್ ಆಗಿ ಬರ್ತದೆ. ನಮ್ಮ ಆರುಷ್ ತರ ಅವನಿಗೆ ಒಂದು ವರ್ಷಕ್ಕೆ ಒಂದೆರಡು ಚಿಕ್ಕ ಚಿಕ್ಕ ಹಲ್ಲುಗಳು ಕಾಣಿಸಿದ್ದು ಮಾತ್ರ, ಬೇರೆ ಯಾವುದೇ ಹಲ್ಲುಗಳು ಬಂದಿರ್ಲಿಲ್ಲ. ಹಾಗೆಯೇ ನಾವು ಒಂದೂವರೆ ವರ್ಷ ಕೂಡ ಜಾಸ್ತಿ ನೋಡ್ಬೇಕಾಗಿತ್ತು ಅವನಿಗೆ ನಾವು ತಿನ್ನುವಂತಹ ಫುಡ್ ಅನ್ನ ಕೊಡೋದಕ್ಕೆ. ಬಟ್ ಇವಾಗ ಅವನಿಗೆ ಯಾವಾಗ ಜಗ್ ತಿನ್ನೋದಕ್ಕೆ ಅಭ್ಯಾಸ ಆಗ್ತದೆ ನೋಡಿ, ಆವಾಗ ನಾರ್ಮಲ್ ಆದಂತಹ ಫುಡ್ ಅನ್ನ ಕೊಡೋದಕ್ಕೆ ನಾನು ಶುರು ಮಾಡಿದ್ದೆ. ಅದೊಂದು ಒಳ್ಳೆಯ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೇಕು ನನ್ಗೆ. ಇವಾಗ ಅಷ್ಟೊಂದು ಕಷ್ಟ ಅಂತ ಅನ್ಸೋದಿಲ್ಲ. ನಾವ್ ಏನ್ ತಿಂತೇವೆ ಅದನ್ನ ಅವನು ತಿಂತಾನೆ. ಅಂಡ್ ಅವನ ಏಜಿಗೆ ತಕ್ಕಂತೆ ನಾನು ಎಲ್ಲ ತರದ್ದು ಫುಡ್ ಅನ್ನ ಕೊಟ್ಟು ಅಭ್ಯಾಸ ಮಾಡಿದ್ದೆ. ಹಾಗಾಗಿ ಅವನು ಎಲ್ಲ ತರದ ಫುಡ್ ಅನ್ನ ಅವನ ಅವನಿಗೆ ಬೇಕಾದಂತಹ ಏಜ್ ಅಲ್ಲಿ ಅವನು ಟೇಸ್ಟ್ ಮಾಡಿರೋದ್ರಿಂದ ಅವನಿಗೆ ಯಾವ್ದು ಒಳ್ಳೇದು ಯಾವ್ದು ಆ ಚೆನ್ನಾಗಿರ್ತದೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗೊತ್ತುಂಟು. ಹಾಗಾಗಿ ಚೆನ್ನಾಗೇ ತಿಂತಾನೆ. ಆದ್ರೆ ragi mudde ಎಲ್ಲ ಕೊಡುವಾಗ ಸ್ವಲ್ಪ ನಾನು ಪೇಶನ್ಸ್ ಆಗಿ ಇರ್ಬೇಕಾಗ್ತದೆ. ಒಂದು ಮೆಸ್ಸಿ ಮಾಡೋದು ಸ್ವಲ್ಪ ಜಾಸ್ತಿ ಇರ್ತದೆ.
ತಿನ್ನು ಒಂಜಿ ಫಿಶ್ ತಿನ್ಲೆಗೆ ಆಯ್ತು. ಎಡ್ಡೆ ಉಂಡು ಒಂದು ಬೇತೆ ಸ್ಪೆಷಲ್ the ಬಂಗುಡೆ ಒಂದು ಎಡ್ಡೆ ಬೆಂಗಳೂರ್ದ ತಿನ್ಲೆ ಒಂಜಿ ಒಂಜಿ ಪ್ಲೀಸ್ ಅಮ್ಮಗೋಸ್ಕರ ಅಮ್ಮಗೋಸ್ಕರ. ಅಮ್ಮ ಕೊರ್ ಅಮ್ಮ ಬೊಕ ಬೇಜಾರಾಪುಂಡು, ಬಾರಿ ಬೇಜಾರಾಪುಂಡು ಬೊಕ. ಹ್ಮ್ ಎಡ್ಡೆ ಉಂಡತೆ.
ಚಿಕನ್ ಎಲ್ಲ ಆರಾಮಾಗಿ ತಿಂತಾನೆ, ಬಟ್ ಮೀನ್ ತಿನ್ನೋದು ಸ್ವಲ್ಪ ಅಷ್ಟಕ್ಕಷ್ಟೇ. ಆದ್ರೆ ಅವ್ನ್ ತಿನ್ನೋದಿಲ್ಲ ಅಂತ ಹೇಳಿ ನಾನು ಬಿಡೋದಿಲ್ಲ, ಅಥವಾ ಫೋರ್ಸ್ ಕೂಡ ತುಂಬಾ ಜಾಸ್ತಿ ಮಾಡೋದಿಲ್ಲ. ಸ್ಲೋಲಿ ಸ್ಲೋಲಿ ಕನ್ವಿನ್ಸ್ ಮಾಡ್ತೇನೆ, ಅಮ್ಮಗೋಸ್ಕರ ಪಪ್ಪನಿಗೋಸ್ಕರ ಹಾಗೆ ಹೀಗೆ ನಿಮ್ ಹೆಲ್ತಿಗೋಸ್ಕರ ಅಂತ ಹೇಳಿ. ಬಟ್ ಫಿನಿಶ್ ಮಾಡ್ತಾನೆ, ಕೊಟ್ಟಿರುವಂತಹ ಫುಡ್ ಅನ್ನ ಫಿನಿಶ್ ಮಾಡ್ತಾನೆ. ಫುಡ್ ತಿಂದಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಇನ್ನೂ ಒಳ್ಳೇದು. ಮಕ್ಳು ಆ ತುಂಬಾ ಜಂಪ್ ಮಾಡಿ ಹಾಗ್ ಮಾಡಿ ಹೀಗ್ ಮಾಡಿ ಆಟ ಆಡೋದಕ್ಕಿಂತ ಕುತ್ಕೊಂಡು ಏನಾದ್ರೂ ಸ್ವಲ್ಪ ಆಕ್ಟಿವಿಟಿ ಮಾಡಿದ್ರೆ ಅದು ಅವರಿಗೂ ಒಳ್ಳೇದು. ಯಾಕಂದ್ರೆ ತಿಂದ ತಕ್ಷಣ ಜಂಪ್ ಎಲ್ಲ ಮಾಡಿದ್ರೆ ಅಷ್ಟೊಂದು ಒಳ್ಳೇದಲ್ಲ ಅಲ್ವಾ. ಹಾಗಾಗಿ ಹೆಚ್ಚಾಗಿ ಈ ತರ ಏನಾದ್ರೂ ಕುತ್ಕೊಳ್ಳಿಸಿ ಒಂದು ಆಕ್ಟಿವಿಟಿ ಮಾಡೋದನ್ನ ನೋಡ್ಕೊಳ್ತೇವೆ. ಅಂಡ್ ಅವನು ಮಾಡ್ತಾನೆ ಕೂಡ.
ಈ ಒಂದು ಆಕ್ಟಿವಿಟಿ ಆದ್ಮೇಲೆ ಅವನು ಸ್ವಲ್ಪ ಹೊತ್ತು ಮಲಗ್ತಾನೆ. ಒಂದು ಅರ್ಧ ಮುಕ್ಕಾಲ್ ಗಂಟೆ ಆದ್ಮೇಲೆ ಅವನು ನಿದ್ದೆ ಮಾಡ್ತಾನೆ. ನಿದ್ದೆ ಮಾಡೋದು ಒಂದ್ ಗಂಟೆ ಒಂದೂವರೆ ಗಂಟೆ ಆ ತರ ಇರ್ತದೆ.
ಈರ್ ಪನ್ಲೆ ಇಂಚ ಪನ್ಲೆ. ಹಾ. ಹ್ಮ್.
ನಿದ್ದೆ ಮಾಡಿ ಆದ್ಮೇಲೆ ಕ್ಯಾಪ್ಚರ್ ಮಾಡಿರುವಂತಹ ಕ್ಲಿಪ್ ಇದು. ಕ್ಯೂಬ್ ಇಟ್ಕೊಂಡು ಏನ್ ಹೇಳ್ತಿದ್ದಾನೆ ಅದು. ಅವನು ನಿದ್ದೆ ಮಾಡಿ ಎದ್ದ ತಕ್ಷಣ ಹೆಚ್ಚಾಗಿ ನಾರ್ಮಲ್ ಆಗೇ ಇರ್ತಾನೆ, ಅಪರೂಪಕ್ಕೊಮ್ಮೆ ಕಿರಿಕಿರಿ ಆಗಿರ್ತಾನೆ. ಅಂಡ್ ಎದ್ದ ತಕ್ಷಣ ಅವನಿಗೆ ಸ್ವಲ್ಪ ನೀರ್ ಕೊಡೋದು ಅಭ್ಯಾಸ ಮಾಡಿದ್ದೇನೆ. ಇವಾಗ ಚಳಿ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಬಿಸಿ ನೀರ್ ಕೊಟ್ರೇನೆ ತುಂಬಾ ಒಳ್ಳೇದು. ಕೊಟ್ಟ ತಕ್ಷಣ ಖುಷಿ ಖುಷಿಯಾಗಿ ಕುಡಿಯೋದು ಅಂತ ಪ್ರತಿದಿನ ಇರೋದಿಲ್ಲ, ಸ್ವಲ್ಪ ಸ್ಲೋ ಆಗಿ ಏನಾದ್ರೂ ರೀಸನ್ ಹೇಳಿ ವೆಯ್ಟ್ ಮಾಡಿಸ್ತಾನೆ. ನಾನು ಕೂಡ ವೆಯ್ಟ್ ಮಾಡ್ತೇನೆ. ಅವನಲ್ಲಿ ಕ್ಯೂಬ್ ಸಾಲ್ವ್ ಮಾಡ್ತಿದ್ದ, ಒಂದ್ ಸ್ವಲ್ಪ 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 ಅಂತ ಹೇಳ್ತಿದ್ದ. ಸೊ it's okay ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೆ. ನೀನು ನೀರು ಕುಡ್ದಾದ್ಮೇಲೆ ನಿಂಗೆ ಏನಾದ್ರೂ ಸ್ನ್ಯಾಕ್ಸ್ ಕೊಡ್ತೇನೆ ಅಥವಾ ಅದು ಇದು ಏನಾದ್ರೂ ಒಂದು ಹೇಳಿ ಕನ್ವಿನ್ಸ್ ಮಾಡೋದು. ಮಕ್ಳು ಕುಡಿತಾರೆ. ಓಕೆ, ಎದ್ರು ನಾನು ಎರಡು ಗ್ಲಾಸ್ ನೀರು ಕುಡಿಯೋದಕ್ಕೆ ಫೋರ್ಸ್ ಮಾಡ್ತೇನೆ, ಆ ತರ ಏನು ಇಲ್ಲ. ಅವನಿಗೆ ಎಷ್ಟು ಬೇಕು ಒಂದ್ ಎರಡ್ ಮೂರ್ ಸಿಪ್ಪಾದ್ರೂ ಪರವಾಗಿಲ್ಲ, ಅಷ್ಟು ಅವನು ಕುಡಿಲಿ. ಅದಾದ್ಮೇಲೆ ನೆಕ್ಸ್ಟ್ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ನೋಡುವ ಅಂತ ಹೇಳಿ ಆ ತರ ಪ್ಲಾನ್ ಮಾಡ್ತೇನೆ. ಅಂಡ್ ಅವನಿಗೆ ಡ್ರೈ ಫ್ರೂಟ್ಸ್ ಅನ್ನ ಅವಾಗ್ಲೇ ತೆಗೆದು ವಾಶ್ ಮಾಡಿ ಇಟ್ಟಿದ್ದೆ, ಅದನ್ನ ಇಲ್ಲಿ ನಾನು ಕೊಡ್ತಾ ಇದ್ದೇನೆ. ಅವನಿಗೆ ಈ ತರ ಕೊಟ್ರೆ ತುಂಬಾ ಖುಷಿ ಆಗುತ್ತೆ.
ಅಂದು.
ಕೆಲವೊಂದ್ಸಲ ಹತ್ತು ಹನ್ನೊಂದು ಗಂಟೆಗೆ ನಾನು ಡ್ರೈ ಫ್ರೂಟ್ಸ್ ಕೊಡ್ತೇನೆ. ಬಟ್ ಇವತ್ತು ಆ ಟೈಮಲ್ಲಿ ಸೂಪ್ ಕೊಟ್ಟಿರೋದ್ರಿಂದ ಇದನ್ನ ನಾನು ಈವ್ನಿಂಗ್ ಕೊಡ್ತಾ ಇದ್ದೇನೆ. ಅವನಿಗೆ ಕೆಲವೊಂದ್ಸಲ ಬೆಳಗ್ಗೆ ಮಾಡಿರುವಂತಹ ತಿಂಡಿದ್ದು ಹಿಟ್ಟು ಏನಾದ್ರೂ ದೋಸೆ ಹಿಟ್ಟು ಅದು ಇದು ಏನಾದ್ರೂ ಇದ್ರೆ ಅವನಿಗೆ ಬೇಕು ಅಂತ ಕೇಳಿದ್ರೆ ಅದನ್ನ ಕೂಡ ನಾನು ಮಾಡಿ ಕೊಡ್ತೇನೆ. ಅದು ಅವನ್ ಮೂಡ್ ಮೇಲೆ ಅಥವಾ ನಾ ನಮ್ಮನೇಲಿ ಏನ್ ಪ್ಲಾನ್ ಮಾಡಿದ್ದೇನೆ ಅದರ ಮೇಲೆ ಕೂಡ ಡಿಪೆಂಡ್ ಆಗಿರ್ತದೆ. ಈ ಸ್ಟೂಲ್ ಸ್ಪೆಷಾಲಿಟಿ ಏನಂದ್ರೆ, ನಾವು ಸೋಫಾದ ಮೇಲೆ ಕುತ್ಕೊಂಡು ತಿನ್ನೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳ್ತೇವೆ ಅವನಿಗೆ. ಅದಕ್ಕೋಸ್ಕರ ಆ ಸ್ಟೂಲಲ್ಲಿ ಹೋಗಿ ಕುತ್ಕೊಂಡು ಅವನು ತಿಂತಾನೆ. ಹಾಗೆ ತಿಂದಾದ್ಮೇಲೆ ಅವನು ಅವನಷ್ಟಕ್ಕೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಆಟ ಆಡ್ತಿದ್ದ. ನಾನ್ ಸ್ವಲ್ಪ ಅವನಿಗೆ ಹಾಲು ತಂದು ಕೊಡ್ತಾ ಇದ್ದೇನೆ. ಹಾಲು ಕೆಲವೊಂದ್ಸಲ ಬೆಳಗ್ಗೆ ಮಾತ್ರ ಕೊಡ್ತೇನೆ, ಕೆಲವೊಂದ್ಸಲ ಎರಡೂ ಟೈಮ್ ಕೊಡ್ತೇನೆ, ಬೆಳಗ್ಗೆ ಮತ್ತೆ ಸಂಜೆ. ಇವತ್ತು ಆ, ಸಂಜೆಯ ಸ್ನ್ಯಾಕ್ಸ್ ಈ ತರ ಪ್ಲಾನ್ ಮಾಡಿದ್ದೆ, ತುಂಬಾ ಸಿಂಪಲ್ ಆಗಿ ಪ್ಲಾನ್ ಮಾಡಿದ್ದೆ. ಯಾಕಂದ್ರೆ ಮಧ್ಯಾಹ್ನ ಅವನು ಫಿಶ್ ಮತ್ತೆ ragi mudde ತಿಂದಿದ್ದ ನೋಡಿ, ಅಷ್ಟೊಂದು ಹಸಿವು ಆಗದೇ ಇರಬಹುದು ಅಂತ ಹೇಳಿ ಸಿಂಪಲ್ ಆಗಿ ಈ ತರ ನಾನು ಪ್ಲಾನ್ ಮಾಡಿದ್ದೆ. ಸೊ ಹಾಲು ಮತ್ತೆ ಡ್ರೈ ಫ್ರೂಟ್ಸ್ ಅದಾದ್ಮೇಲೆ ಅವನಿಗೇನಾದ್ರೂ ಹಾ ಏನು ಫ್ರೂಟ್ಸ್ ಏನಾದ್ರೂ ಬೇಕು ಅಂತ ಅವ್ನು ಕೇಳಿದ್ರೆ ಅಥವಾ ನಮ್ಮ ಮನೇಲಿ ಏನಾದ್ರೂ ಇದ್ರೆ ಆ ತರ ನಾನು ಕೊಡ್ತೇನೆ ಅವನಿಗೆ. ಈ ಹಾಲು ಕೂಡ ಅಷ್ಟೇ ತುಂಬಾ ಫೋರ್ಸ್ಫುಲಿ ನಾನು ಕೊಡೋದಿಲ್ಲ. ಅವನಿಗೆ ಬೇಡ ಅಂತ ಯಾವಾಗಾದ್ರೂ ಇದ್ರೆ ಓಕೆ it's okay ಅಂತ ಹೇಳಿ ತಗೊಂಡ್ ಬಂದು ನಾನು ಇಡ್ತೇನೆ. ತುಂಬಾ ಫೋರ್ಸ್ಫುಲಿ ಏನು ಕೊಡೋದಿಲ್ಲ. ಬಟ್ ಊಟ ಮಾಡೋದು ನಮ್ಗೊಂದು ಗೊತ್ತಿರುತ್ತಲ್ಲ, ಮಕ್ಳು ಇಷ್ಟು ತಿಂತಾರೆ ಅಂತ ಹೇಳಿ. ಸೊ ಅಷ್ಟು ನಾನು ಹಾಕಿ ಕೊಡ್ತೇನೆ. ಅವನಿಗೆ ಹೊಟ್ಟೆ ತುಂಬಾ ಆಗುವವರೆಗೆ ಅವನು ತಿಂತಾನೆ. ಕೆಲವೊಂದ್ಸಲ ತುಂಬಾ ಜಾಸ್ತಿ ಡ್ರಾಮಾ ಮಾಡಿದ್ರೆ ಹಿಂದೆ ತಗೊಂಡ್ ಬಂದು ಇಡ್ತೇನೆ. ಒಂದು ಪೇರಳೆ ಹಣ್ಣಿತ್ತು, ಇದ್ರದ್ದು ಸೀಡ್ ಅನ್ನ ಮಾತ್ರ ನಾನು ತೆಗೆದು ಅವನಿಗೆ ಕಟ್ ಮಾಡಿ ಕೊಡ್ತೇನೆ. ಸೀಡ್ ಅವನಿಗೆ ತಿನ್ನೋದಕ್ಕಾಗೋದಿಲ್ಲ, ಹಲ್ಲುಗಳ ಮಧ್ಯೆ ಕೆಲವೊಮ್ಮೆ ಸಿಕ್ಕಾಕೊಳ್ತದೆ, ಅದು ಅವನಿಗೆ ಅಷ್ಟೊಂದು ಕಂಫರ್ಟೇಬಲ್ ಆಗೋದಿಲ್ಲ ಅಂತ ಹೇಳಿ ಆ ಈ ತರ ಕಟ್ ಮಾಡಿ ಕೊಡ್ತೇನೆ.
ಇಷ್ಟೇ ಸಂಜೆಯ ಸ್ನ್ಯಾಕ್ಸ್ ಅವನಿಗೆ. ಇದ್ ನಾನು ಫ್ರೂಟ್ಸ್ ಕೂಡ ಅಷ್ಟೇ, ತುಂಬಾ ಜಾಸ್ತಿ ಜ್ಯೂಸ್ ಎಲ್ಲ ಮಾಡಿ ಕೊಡೋದು, ಮಿಲ್ಕ್ ಶೇಕ್ ಮಾಡೋದು ಅದೆಲ್ಲ ಜಾಸ್ತಿ ಹೋಗೋದಿಲ್ಲ. ಅಪರೂಪಕ್ಕೊಮ್ಮೆ ಮಾಡ್ತೇನೆ, ಅವ್ನು ಕೂಡ ಅದನ್ನ ಎಂಜಾಯ್ ಮಾಡ್ಲಿ ಅಂತ ಹೇಳಿ. ಆದ್ರೆ ಮಕ್ಕಳಿಗೆ ಫ್ರೂಟ್ಸ್ ಅನ್ನ ನಾವು ಈ ತರ ಕಟ್ ಮಾಡಿ ಕೊಟ್ರೆ ಅದ್ರಲ್ಲಿ ಇರುವಂತಹ ಪೌಷ್ಟಿಕಾಂಶಗಳು ಅವರಿಗೆ ಬೇಕಾದಷ್ಟು ಸಿಗ್ತದೆ. ನಾವು ಜ್ಯೂಸ್ ಎಲ್ಲ ಮಾಡುವಾಗ ಅದು ಕೆಲವೊಂದು ಪೌಷ್ಟಿಕಾಂಶಗಳು ಕಳ್ದು ಹೋಗ್ತದೆ ಅಂತ ಹೇಳಿ ತುಂಬಾ ಜನ ಹೇಳ್ತಾರೆ. ಸೊ ನಾನು ಕೂಡ ಅದನ್ನ ಅಕ್ಸೆಪ್ಟ್ ಮಾಡಿ ಈ ತರ ಮಾಡಿ ಕೊಡ್ತೇನೆ, ಕಟ್ ಮಾಡಿ ಕೊಡ್ತೇನೆ. ಅಂಡ್ ರಾತ್ರಿ ಊಟಕ್ಕೆ ಇವತ್ತು ಅನ್ನ ಮಾಡಿದ್ದೆ, ಅದರ ಜೊತೆಗೆ ಏನಾದ್ರೂ ಒಂದು ವೆಜ್ ಪಲ್ಯ ಮಾಡ್ಬೇಕು. ಆಕ್ಚುಲಿ ಅದನ್ನ ಕೂಡ ಕ್ಯಾಪ್ಚರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ನನ್ಗೆ ಟೈಮ್ ಸಿಗ್ಲಿಲ್ಲ. ಇಷ್ಟೇ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ತುಂಬಾ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬೈ ಬೈ.